Hi, hello, ನಮಸ್ಕಾರ, welcome back to my YouTube channel. So guys, ಇವತ್ತು ನಾನು ಕುಂಬಳಕಾಯಿ ಹಾಕಿ, ಬೂದು ಕುಂಬಳಕಾಯಿ ಹಾಕಿ ಸಾಂಬಾರು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಮೊದಲು ನಾನು ಬೂದು ಕುಂಬಳಕಾಯಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡ್ಬಿಟ್ಟು ಒಂದು ಕುಕ್ಕರ್ಗೆ ಬೇಳೆ ಹಾಕಿ ಅದನ್ನು ವಾಶ್ ಮಾಡ್ಕೋಬೇಕು. ಸೊ ಇದನ್ನು ತೊಳ್ಕೊಂಬಿಟ್ಟು ಅದಕ್ಕೆ ಕುಂಬಳಕಾಯಿ ಹಾಕಿಬಿಟ್ಟು ಒಂದೆರಡು ವಿಷಲ್ ಹೊಡೆಸಿ ಬೇಯಿಸ್ಕೊಳ್ಳೋಣ. ಸೊ ಗೈಸ್, ಬೂದು ಕುಂಬಳಕಾಯಿ ಡಯಟ್ ಮಾಡೋ ಅಂಥವ್ರಿಗೆ ಹಾಗೆ ಕಿಡ್ನಿ ಸ್ಟೋನ್ ಆದಂಥವ್ರು ತಿಂದರೆ ತುಂಬ ಒಳ್ಳೆಯದು ಅಂತಾರೆ. ಸೊ ನನ್ನ ಮನೆಯಲ್ಲೇ ಬೆಳೆದಿರೋದಿದು, ಹಾಗಾಗಿ ಕುಂಬಳಕಾಯಿ ಸಾರು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಬೇಳೆ ಮತ್ತು ಕುಂಬಳಕಾಯಿ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ಟು ಎರಡು ವಿಷಲ್ ಹೊಡೆಸ್ಕೊಂಡು ಬೇಯಿಸ್ಕೊಳ್ಳೋಣ. ಸೊ ನಂತರ ಸಾಂಬಾರಿಗೆ ಏನು ಬೇಕು ಅಂತ ನೋಡೋಣ. ಈರುಳ್ಳಿ, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಸಾಸಿವೆ ಮತ್ತು ಜೀರಿಗೆ, ಹಾಗೆ ಸಾಂಬಾರು ಪೌಡರ್, ಖಾರದ ಪುಡಿ, ಬೆಲ್ಲ, ಹುಳಿ, ಅರಿಶಿನ ಮತ್ತು ಎಣ್ಣೆ. ಸೊ ಒಲೆ ಮೇಲೆ ಇವಾಗ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ. ಎಣ್ಣೆ ಕಾದ ನಂತರ ಇವಾಗ ಅದಕ್ಕೆ ಸೊ ಎಣ್ಣೆ ಕಾದಿದೆ, ಅದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ನಂತರ ಅದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕೊಂಡ್ಬಿಟ್ಟು ಅದಕ್ಕೆ ಟೊಮೆಟೊ ಎರಡು ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇವಾಗ. ಇದು ಟೆಂಪಲ್ ಸೈಡ್, ಟೆಂಪಲಲ್ಲಿ ಮಾಡ್ತಾರಲ್ವ ದೇವಸ್ಥಾನಗಳಲ್ಲಿ, ಆ ಟೇಸ್ಟ್ ಇರುತ್ತೆ ಸಾಂಬಾರು. ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ ಇವಾಗ. ಸೊ ಕೆಲವೊಬ್ಬರು ಟೊಮೆಟೊ ಹಾಕೊಳ್ತಾರೆ, ಕೆಲವೊಬ್ಬರು ಹುಳಿ ಹಾಕ್ತಾರೆ, ಹುಣಸೆ ಹಣ್ಣಿನ ಹುಳಿ ಹಾಕ್ತಾರೆ. ಸೊ ನಾನು ಟೊಮೆಟೊ ಬಳಸ್ಕೊಂಡಿದ್ದೀನಿ. ಸೊ ಟೊಮೆಟೊ ಹಾಕಿದ್ರೆ ಒಂದು ಟೇಸ್ಟು, ಹುಳಿ ಹಾಕಿದ್ರೆ ಬೇರೆ ಟೇಸ್ಟ್ ಇರುತ್ತೆ. ಸೊ ಇವಾಗ ಟೊಮೆಟೊ ಮತ್ತು ಈರುಳ್ಳಿ ಬೇಗ ಬೇಗ ಅಂತ ಹೇಳಿ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನಾನು. ಉಪ್ಪು ಹಾಕೊಂಡ್ಬಿಟ್ಟು ಟೊಮೆಟೊ ಹಾಗೂ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಇವಾಗ. ಗೈಸ್, ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರ್ಯಾರು ನೋಡ್ತೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಇವಾಗ ಬೆಂದಿದೆ.
ಒಂದೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ನಂತರ ಇದಕ್ಕೆ ನಮ್ಮ ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪೌಡರ್ ಒಂದೆರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ಹಾಗೆ ಅದಕ್ಕೆ ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ತಿದ್ದೀನಿ. ಕೆಲವೊಬ್ಬರು ಕೊಬ್ಬರಿ ಯೂಸ್ ಮಾಡಲ್ಲ, ಬರೀ ಬೇಳೆಲ್ಲ ಮಾಡ್ತಾರೆ. ನಾವು ಮಾತ್ರ ಕೊಬ್ಬರಿ ಪ್ರತಿಯೊಂದು ಅಡುಗೆ ಕೂಡ ಯೂಸ್ ಮಾಡ್ತೀವಿ. ಸೊ ಕೊಬ್ಬರಿ ಹಾಕ್ಕೊಂಡ್ಬಿಟ್ಟು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು, ಒಂದೆರಡು ಸ್ಪೂನ್ ಒಗ್ಗರಣೆಗೆ. ಸೊ ಒಂದು 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಅದು ಚಟ್ಪಟ್ ಸಿಡಿದ ಮೇಲೆ ಅದಕ್ಕೆ ಕರಿಬೇವು ಹಾಕೊಳ್ಳೋಣ. ಕರಿಬೇವು ಹಾಕೋಣ, ಇದಿರಲಿ ಈ ಕಡೆ. ಸೊ ಇವಾಗ ಮಿಕ್ಸಿ ಜಾರಿಗೆ ರೆಡಿಯಾಗಿರುವಂತಹ ಮಸಾಲಾನ ತಣ್ಣಗಾದ್ಮೇಲೆ ರೆಡಿಯಾಗಿರುವ ಮಸಾಲ ಹಾಕ್ಕೊಳ್ಬೇಕು. ಸೊ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಇದು ಮಿಕ್ಸಿ ರೆಡಿಯಾಗಿದೆ. ಸೊ ಇದನ್ನು ಪಾತ್ರೆ ಹಾಕೊಳ್ಳೋಣ. ಪಾತ್ರೆ ಹಾಕ್ಕೊಂಡು ಈ ಮಿಕ್ಸಿ ಜಾರ್ನ ತೊಳ್ಕೊಂಬಿಟ್ಟು ಹಾಕೊಳ್ಳೋಣ. ಸೊ ನೆಕ್ಸ್ಟ್ ಇದಕ್ಕೆ ಹುಳಿ ಹಾಕೊಳ್ಳೋಣ. ಸೊ ಹುಳಿ ಹಾಕೊಳ್ಳೋಣ. ಇದು ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಹುಣಸೆ ಹಣ್ಣು. ಸೊ ಹುಳಿ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇವಾಗ ಬೇಳೆ ಮತ್ತು ಕುಂಬಳಕಾಯಿ ಬೆಂದಿದೆ ಅಲ್ವಾ, ಇವಾಗ ಅದನ್ನು ಪಾತ್ರೆ ಹಾಕೊಳ್ಳೋಣ. ಸೊ ಉಪ್ಪು ನೋಡ್ಕೊಂಬಿಟ್ಟು ಹಾಕಿ ಗೈಸ್, ರುಚಿಗೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕೊಳ್ಳಿ. ನಾನು ಟೇಸ್ಟ್ ಮಾಡಿದ ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ ಇವಾಗ ಹೇಗೆ ಕಾಣ್ತಿದೆ ಸಾಂಬಾರು. ಸೊ ಇದು ಕುದಿ ಬಂದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಸೊ ಸಾಂಬಾರು ರೆಡಿ ಇದೆ, ತುಂಬ ಚೆನ್ನಾಗಿದೆ ಗೈಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕುಂಬಳಕಾಯಿ ಬಾಡಿಗೆ ತುಂಬ ಒಳ್ಳೆಯದು, ಶುಗರ್ ಇರೋರಂತೂ ತುಂಬ ಒಳ್ಳೆಯದು. ಸೊ ಇವಾಗ ಇದು ರೆಡಿ ಆದಮೇಲೆ ಹೇಗೆ ಕಾಣ್ತಿದೆ ಅಂತ ನೋಡೋಣ. ನೋಡಿ ಗೈಸ್, ಇವಾಗ ಈಗ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.